ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನಿವತ್ತು shavige fruits custard ಮಾಡ್ತಾಯಿದ್ದೀನಿ. ಇದು ನೋಡೋಕ್ಕೆ ಸ್ವಲ್ಪ ಶಾವಿಗೆ ಪಾಯಸ ಥರನೇ ಇದ್ದರೂ ಬಟ್ ಟೇಸ್ಟ್ ತುಂಬಾ ಡಿಫ್ರೆಂಟ್ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಎರಡಕ್ಕೂ ಇರೋ ಡಿಫ್ರೆನ್ಸ್. ಇದನ್ನು ಹೇಗೆ ಮಾಡೋದು, ಏನೇನು ಐಟಮ್ಸ್ ಬೇಕು ಅಂತ ನೋಡೋಣ ಬನ್ನಿ. ಈ ರೆಸಿಪಿಗೆ ನಾನು ಫ್ರೂಟ್ಸ್ ಯೂಸ್ ಮಾಡ್ತಾಯಿದ್ದೀನಲ್ಲ, ಅದರಲ್ಲಿ ಬನಾನಾ ಹಾಕೋದ್ರಿಂದ ತುಂಬಾ ಡಿಫ್ರೆಂಟ್ ಟೇಸ್ಟ್ ಅನಿಸ್ತು ನನಗಂತೂ. ಬನಾನಾ ತುಂಬ ಬೇರೆ ಥರನೇ ಫ್ಲೇವರ್ ಬರುತ್ತೆ. ನಿಮಗೆ ಬೇಕು ಅಂದರೆ ಆ್ಯಪಲ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಕೋಲ್ಡ್ ಇರೋದ್ರಿಂದ ನಾನು ಆ್ಯಪಲ್ನ ಹಾಕ್ಕೊತಿಲ್ಲ, ಬನಾನಾ ಮತ್ತು ದಾಳಿಂಬೆನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಸ್ಟರ್ಡ್ ಪೌಡರ್ನ ಒಂದು ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಒಂದು ಬೌಲ್ಗೆ ಹಾಕಿ ಅದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಅದು ಎಲ್ಲ ಕರಗೋ ಥರ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ. ಇದು ವೆನಿಲಾ ಫ್ಲೇವರ್ ಇದೆ. ನಾವು ಅದಕ್ಕೆ ಹಾಕಿದಾಗ ತುಂಬಾ ಒಳ್ಳೆ ಫ್ಲೇವರ್ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಫ್ಲೇವರು. ಬನ್ನಿ ಹೇಗೆ ಮಾಡೋದು ಇದು ನೋಡೋಣ. ಆ್ಯಂಡ್ ಏನೇನು ಐಟಮ್ಸ್ ಬೇಕು ಅಂತ ಹಾಗೆ ಹೇಳ್ತಾ ಹೋಗ್ತೀನಿ. ಈಗ ನಾನು ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ಸ್ವಲ್ಪ ತುಪ್ಪ ಜಾಸ್ತಿ ತಿಂತೀರ ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅದಕ್ಕೆ ಈ ಥರ ರಾ ಶಾವಿಗೆನ ತಗೊಂಡು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಹುರಿಬೇಕಾಗುತ್ತೆ. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ನಾನಿವತ್ತಿಲ್ಲಿ ಸ್ವಲ್ಪ ಸಣ್ಣ ಶಾವಿಗೆನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ದೊಡ್ಡ ಶಾವಿಗೆನೂ ತೊಗೊಬೋದು, ಒಂದು ಸ್ವಲ್ಪ ದಪ್ಪ ಇರೋದನ್ನ. ನೋಡಿ, ಶಾವಿಗೆನ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಹಾಲನ್ನ ಹಾಕ್ಕೊಂಡು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ನಾನಿವತ್ತು ಸಣ್ಣ ಶಾವಿಗೆ ತೊಗೊಂಡಿದ್ದೀನಿ. ಇದು ಬೇಗನೆ ಬೆಂದ್ಬಿಡುತ್ತೆ. ಆ್ಯಂಡ್ ಇದು ಒಂದು ಸ್ವಲ್ಪ ಬಾಯಿಗೂ ಎಲ್ಲ ಸಿಗಲ್ಲ, ತಿನ್ನೋ ಒಂಥರ ಚೆನ್ನಾಗಿತ್ತು. ದಪ್ಪ ಶಾವಿಗೆಗಿಂತ ಈ ಥರ ಸಣ್ಣ ಶಾವಿಗೆಯಲ್ಲಿ ಮಾಡಿದ್ರೆ ಚೆನ್ನಾಗಿತ್ತೆ ಅನಿಸ್ತು ನನಗೆ. ಸೊ ಹಾಲು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಈಗ ನಾನು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟರ ಮೇಲೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ವೀಟ್ ಮೀಡಿಯಮಾಗೆ ತಿನ್ನೋದ್ರಿಂದ ಎರಡು ಕಪ್ ಹಾಕ್ಕೊತಾ ಇದ್ದೀನಿ. ಇದು ಮಾಡೋದು ಶಾವಿಗೆ ಪಾಯಸ ಮಾಡೋದಷ್ಟೇ ಈಸಿ, ಹಾಗೆ ಮಾಡೋದು. ಬಟ್ ಆದರೆ ಟೇಸ್ಟು ಇದು ಫ್ರೂಟ್ಸ್ ಆ್ಯಡ್ ಮಾಡೋದ್ರಿಂದ ಮತ್ತು ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದ ಫ್ಲೇವರ್ ಬೇರೆಯೇ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗೂ ಇರುತ್ತೆ. ಹಾಗೆ ನೀವು ಡ್ರೈ ಫ್ರೂಟ್ಸ್ ಬೇಕು ಅಂದ್ರೂ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊಬೋದು. ನಾನಿವತ್ತು ನಾರ್ಮಲ್ ಫ್ರೂಟ್ಸ್ ಯೂಸ್ ಮಾಡಿರೋದ್ರಿಂದ ಡ್ರೈ ಫ್ರೂಟ್ಸ್ ಏನು ಹಾಕ್ಕೊತಿಲ್ಲ. ಸೊ ಹಾಗೆ ಸಕ್ಕರೆ ಹಾಕಿದಾದಮೇಲೆ ಸ್ವಲ್ಪ ಹೊತ್ತು ಅದು ಚೆನ್ನಾಗಿ ನೀಟಾಗಿ ಅದು ಕರಗೋವರೆಗೂ ನೀಟಾಗಿ ಬೇಯಿಸ್ಕೊಬೇಕಾಗುತ್ತೆ. ಪಾಯಸ ಥರ ಬೇಕು ನಿಮಗೆ ಒಂದು ಸ್ವಲ್ಪ ಅಂದರೆ ಜಾಸ್ತಿ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಗಟ್ಟಿನೇ ಇರಲಿ ಶಾವಿಗೆ ಬಾತ್ ಥರ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಹಾಲು ಕಮ್ಮಿ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇನ್ನೊಂದು ಸ್ವಲ್ಪ ತುಪ್ಪ ಎಕ್ಸ್ಟ್ರಾ ಬೇಕು ಅಂದರೆ ಹಾಕ್ಕೊಬೋದು. ನಾನಲ್ಲಿ ಶಾವಿಗೆ ಹುರಿಯೋಕ್ಕೆ ತುಪ್ಪ ಜಾಸ್ತಿ ಹಾಕಿರೋದ್ರಿಂದ ತುಪ್ಪ ಏನು ಹಾಕ್ಕೊತಿಲ್ಲ.
ನೋಡಿ, ಇವಾಗ ಸಕ್ಕರೆ ಎಲ್ಲ ಸ್ವಲ್ಪ ಕರಗಿದೆ, ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಹಾಲೆಲ್ಲ ಇಂಬ್ರಿ. ಸೊ ನಾನೀಗ ಅದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಕಸ್ಟರ್ಡ್ ಪೌಡರು ಮತ್ತು ಮಿಲ್ಕು, ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಬೇಕಾಗತ್ತೆ. ಇವಾಗ ನಾರ್ಮಲಾಗಿ ಮಕ್ಕಳಿಗೆ ಫ್ರೂಟ್ಸ್ ಎಲ್ಲ ಕೊಟ್ಟರೆ ಅವರು ತಿನ್ನಲ್ಲ ಕೆಲವರು. ಸೊ ಹಾಗಾಗಿ ಈ ಥರ ಹಿಂಗೆ ಈ ಥರ ಸ್ವೀಟ್ ಮಾಡಿ ಇದ್ರ ಜೊತೆ ಮಿಕ್ಸ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಆ್ಯಂಡ್ ಇಷ್ಟಪಟ್ಟು ತಿಂತಾರೆ. ಅವಾಗ ಅವ್ರಿಗೆ ಬೇಡ ಅನಿಸಲ್ಲ ಫ್ರೂಟ್ಸು. ಆ್ಯಂಡ್ ಫ್ರೂಟ್ಸ್ ಹಾಕೋದ್ರಿಂದ ಇದಕ್ಕೂ ಬೇರೆಯೇ ಟೇಸ್ಟ್ ಬರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಸ್ವಲ್ಪ ತಿಕ್ಕಾಗಿದೆ ಇದು. ನಿಮಗೆ ಇನ್ನೊಂದು ಸ್ವಲ್ಪ ಇಷ್ಟೊಂದು ಗಟ್ಟಿ ಬೇಡ ಅಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ನಾನು ಇಷ್ಟೇ ಇರಲಿ ಅಂದ್ಬಿಟ್ಟು ಸೊ ಹಾಲೇನು ಆ್ಯಡ್ ಮಾಡೋಕ್ಕೋಗಿಲ್ಲ. ಇದನ್ನು ಇವಾಗ ನಾನು ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಇಡ್ತೀನಿ. ಯಾಕಂದರೆ ಫ್ರೂಟ್ಸ್ ಹಾಕ್ಕೊತೀರಲ್ಲ, ಬಿಸಿ ಇದ್ದಾಗ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾರಿಸ್ಕೊಂಡಿದ್ದಾದಮೇಲೆ ಈಗ ದಾಳಿಂಬೆ ಮತ್ತು ನಾನು ಬನಾನಾನ ಕಟ್ ಮಾಡಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಆ್ಯಪಲ್ನು ಆ್ಯಡ್ ಮಾಡ್ಕೊಳ್ಳಿ, ಬಟ್ ಕೋಲ್ಡ್ ಸೀಸನ್ ಅಂತ ನಾನು ಆ್ಯಪಲ್ನ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಡ್ರೈ ಫ್ರೂಟ್ಸ್ ಹಾಕಿದ್ರು ಇನ್ನೂ ಚೆನ್ನಾಗೇ ಇರುತ್ತೆ. ಸ್ವಲ್ಪ ನೀಟಾಗಿ ಸ್ಮಾಲ್ ಸೈಜಾಗಿ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಹಾಕೊಬೋದು, ಚೆನ್ನಾಗಿರುತ್ತೆ. ಸೊ ಈಗ ನಾನು ಫ್ರೂಟ್ಸ್ನ ಹಾಕ್ಕೊಂಡು ಈ ಥರ ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊತೀನಿ. ನನಗೆ ನಾರ್ಮಲಾಗಿ ಪಾಯಸ ಆಮೇಲೆ ಶಾವಿಗೆ ಭಾತ್ ಆ ಥರ ಎಲ್ಲ ತುಂಬ ಏನು ಇಷ್ಟ ಆಗಲ್ಲ ಸ್ವೀಟ್ಸ್ ಎಲ್ಲ. ಬಟ್ ಇದು ನನಗೆ ಯಾಕೋ ನೋಡ್ತಾನೆ ತುಂಬಾ ಇಷ್ಟ ಆಯಿತು ಆ್ಯಂಡ್ ಟೇಸ್ಟು ಚೆನ್ನಾಗಿದೆ ಅನಿಸ್ತು. ಅದಕ್ಕೆ ಒಂದು ಸಲ ಮನೇಲಿ ಮಾಡಿದ್ದೆ, ಅದಕ್ಕೆ ಇಷ್ಟ ಆಯಿತು ಆ್ಯಂಡ್ ಚೆನ್ನಾಗೂ ಬಂದಿತ್ತು ರೆಸಿಪಿ. ಸೊ ಆದ್ದರಿಂದ ಇವಾಗ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಹಾಗೆ ನಿಮ್ಗೆ ಬೇಕು ಅಂದರೆ ಜೇನುತುಪ್ಪನೂ ಹಾಕ್ಕೊಳ್ಳಿ. ನಾನು ಜೇನುತುಪ್ಪನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮನೆಯಲ್ಲೇ ಅಂದರೆ ನ್ಯಾಚುರಲಾಗಿ ಇಲ್ಲಿ ನಮ್ಮ ತೋಟದ ಹತ್ರ ಸಿಕ್ಕಿದ ಜೇನುತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹೊರಗಡೆಯಿಂದ ತಂದಿಟ್ಕೊಂಡಿರ್ತೀರಲ್ಲ, ಅದು ಹಾಕ್ಕೊಬೋದು. ನೋಡಿರಲ್ಲ ಫ್ರೆಂಡ್ಸ್, shavige fruits custard ಹೇಗೆ ಮಾಡೋದು ಅಂತ. ತುಂಬಾ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಕಸ್ಟರ್ಡ್ ಪೌಡರು ಮತ್ತು ಈ ಫ್ರೂಟ್ಸ್ ಆ್ಯಡ್ ಮಾಡೋದ್ರಿಂದ ಇದು ಟೇಸ್ಟ್ ತುಂಬಾ ಡಿಫ್ರೆಂಟಾಗಿ ಆ್ಯಂಡ್ ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತಿನ ಈ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೆಸಿಪಿನ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನನಗೆ ತಿಳಿಸ್ಕೊಡಿ ಕಮೆಂಟ್ಸಲ್ಲಿ ಹೇಗೆ ಬಂದಿತ್ತು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you.